40% ಕೇಳಿದ್ರೆ 50% ನುಂಗೋದು ನೋಡಿದ್ರಿ. ಎಲ್ಲಾದ್ರೂ 10 ಪಟ್ಟು ಲೂಟಿ ಹೊಡೆಯೋದ್ ನೋಡಿದ್ರ? ಇದು ಕೊಟ್ಟವ ಈರ್ಭದ್ರ ಇಸ್ಕೊಂಡವನು ಕೋಡಂಗಿ ಆಗೋ ಕತೆ. ಇದು ಚೌಕಾಶಿ ವ್ಯಾಪಾರಿ ಅಲ್ಲ, ದಾಮ್ ಧೂಮ್. ಬೆಂಗಳೂರಿನ ಪ್ರತಿಷ್ಠಿತ ಬೌರಿಂಗ್ ಕ್ಲಬ್ನ ಕುಬೇರ ಮನಸ್ಸಿನ ಸ್ಟೋರಿ, ದಾನಶೂರ ಕರ್ಣನನ್ನೇ ಮೀರಿಸ್ತಾ ಇದು ಬೌರಿಂಗ್ ಇನ್ಸ್ಟಿಟ್ಯೂಟ್. ಬೆಂಗಳೂರು ಬೌರಿಂಗ್ ಕ್ಲಬ್ ನಲ್ಲಿ ಎಲ್ಲ ಕೈ ಕೈ ಎತ್ತಿ ಕೊಡದೆ, ಸೊ ಕೊಟ್ಟಷ್ಟೇ ಡಬಲ್ ವಾಪಸ್ ಇಸ್ಕೊಂಡು ಇವರ ಕತೆ ಕೇಳಿದ್ರೆ ನೀವು ಊರ್ ಬಿಟ್ಟು ಓಡೋಗ್ತೀರ. ಚಿಕ್ಕಬಳ್ಳಾಪುರದ ಜನರಂತೂ ಜಮೀನ್ ಮಾರೋಕೆ ಕ್ಯೂ ನಿಂತ್ಕೊಂತೀರಾ. ಸೊ ಬಿಟಿವಿ ಬಿಚ್ಚಿಡ್ತಾ ಇದೆ ಬೌರಿಂಗ್ ಕ್ಲಬ್ನ ಅಖಂಡ ಭ್ರಷ್ಟಾಚಾರದ ಸ್ಟೋರಿ. ಸೊ ನೀವು ಸಾಮಾನ್ಯವಾಗಿ 40% ಏನೋ ಒಂದು ಕೆಲಸದಲ್ಲಿ ಕೇಳಿದ್ರೆ 50% ಕೊಡೋದು ಕಾಮನ್. ಆದ್ರೆ ಇಲ್ಲಿ 10 ಪಟ್ಟು ಜಾಸ್ತಿ. ಇದೊಂಥರ ಹೇಳ್ಬೇಕಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಸೊ ಅದು ಯಾರು ಮಾಡ್ತಿರೋದು? ಬೆಂಗಳೂರಿನ ಪ್ರತಿಷ್ಠಿತ club Bowring club, Bowring institute. ಎಲ್ಲರೂ ಕೇಳಿದಿರ ಬೌರಿಂಗ್ ಕ್ಲಬ್, ಬೌರಿಂಗ್ ಇನ್ಸ್ಟಿಟ್ಯೂಟ್ ನ. ಇವರು ದಾನಶೂರ ಕರ್ಣನನ್ನೇ ಮೀರಿಸ್ತಾರೆ ಅಂತ ಅನ್ಸುತ್ತೆ ಅಂತಹ ಬೌರಿಂಗ್ ಕ್ಲಬ್. ಸೊ ಎಲ್ಲ ಕೈ ಕೈ ಎತ್ತಿ ಎತ್ತಿ ಕೊಡದೆ ನಿಮ್ಗೂ ಬೇಕಾ, ನಿಮ್ಗೂ ಬೇಕಾ, ನಿಮ್ಗೂ ಬೇಕಾ. ಆದ್ರೆ ಎಷ್ಟು ಸ್ಪೀಡಲ್ಲಿ ಹಿಂಗ್ ಕೊಡ್ತಾರೋ ಕೈಲಿ ಅಷ್ಟೇ ಸ್ಪೀಡಾಗಿ 1 to double ಅಲ್ಲ, 1 to triple ಅಲ್ಲ, 10 ಪಟ್ಟು ಜಾಸ್ತಿನ ಇಸ್ಕೊಂತಾರೆ. ಸೊ ಇದು ದೊಡ್ಡ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರ, ಇವರ ಭ್ರಷ್ಟಾಚಾರ ಕೇಳಿದ್ರೆ ನೀವು ಊರ್ ಬಿಟ್ಟು ಒಂದ್ಸರಿ ಓಡೋಗ್ತೀರಾ. ಅದ್ರಲ್ಲೂ ಚಿಕ್ಕಬಳ್ಳಾಪುರದ ಜನ ಅಂತೂ ಜಮೀನು ಮಾರಕ್ಕೆ ಕ್ಯೂ ನಿಂತ್ಕೊಂಡಿದ್ದಾರೆ ಕಣ್ರಿ. ಅಂತಹ ದೊಡ್ಡ ಭ್ರಷ್ಟಾಚಾರನ ಇವರು ಮಾಡ್ತಾ ಇದ್ದಾರೆ. ಸೊ ಬ್ರಹ್ಮಾಂಡ ಭ್ರಷ್ಟಾಚಾರದ ಸ್ಟೋರಿ, ಬೆಂಗಳೂರಿನ ಬೌರಿಂಗ್ ಕ್ಲಬ್ನ ಬ್ರಹ್ಮಾಂಡ ಭ್ರಷ್ಟಾಚಾರದ ಸ್ಟೋರಿಯನ್ನ ನಾವು ಎಳೆ ಎಳೆಯಾಗೆ ಬಿಚ್ಚಿಡ್ತಾ ಇದೀವಿ. ಸೊ ಇದೊಂಥರ ಅಖಂಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಇವರು ವ್ಯಾಪಾರ ಮಾಡಕ್ ನಿಂತಿಲ್ಲ, ಯಾವ್ದೋ ಇನ್ಸ್ಟಿಟ್ಯೂಟ್ ಮಾಡ್ಕೊಂಡು ಆರಾಮಾಗಿ ಕ್ಲಬ್ ಮಾಡ್ಕೊಂಡು ಹಾಸ್ಪಿಟಲ್ ಮಾಡ್ಕೊಂಡಿಲ್ಲ. ಇವರು ಮಾಡ್ತಿರೋದೇ ದೊಡ್ಡ ಭ್ರಷ್ಟಾಚಾರನ. ಸೊ 1% ಅಲ್ಲ, 2% ಅಲ್ಲ, 10% ಜಾಸ್ತಿ ಇವರು ಕೇಳ್ಕೊಂಡು ಮಾಡ್ಕೊಂಡು ಏನೋ ಮಾಡ್ತಿದ್ದಾರೆ ಭ್ರಷ್ಟಾಚಾರನ. ನೀವು.